ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಗೆಜ್ಜಲಗೆರೆ ಕೈಗಾರಿಕಾ ಪ್ರದೇಶದ ಬಾಲಾಜಿ ಗಾರ್ಮೆಂಟ್ಸ್ ಹಾಗೂ ಶಾಯಿ ಗಾರ್ಮೆಂಟ್ಸ್ಗೆ ಶಾಸಕ ಪಿ ರವಿಕುಮಾರ್ ಗಣಿಗಾರ ಅವರು ಭೇಟಿ ಗಾರ್ಮೆಂಟ್ಸ್ ನೌಕರರು ಸುರಕ್ಷಿತವಾಗಿ ಪ್ರಯಾಣಿಸಲು ಸರ್ಕಾರದ ವತಿಯಿಂದ ಎರಡು ಬಸ್ ಸೇವೆ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ್ ಅವರು ಮಾತನಾಡಿ ನೌಕರರನ್ನು ಗೂಡ್ಸ್ ಆಟೋಗಳಲ್ಲಿ ಪ್ರಾಣಿಗಳ ರೀತಿ ತುಂಬಿಕೊಂಡು ಪ್ರಯಾಣಿಸುವುದು ನಿಯಮದ ಪ್ರಕಾರ ನಿಷಿದ್ಧವಾಗಿದ್ದು ಒಂದು ತಿಂಗಳುಗಳ ಕಾಲ ಗಾರ್ಮೆಂಟ್ಸ್ ರವರಿಗೆ ಗಡುವು ನೀಡಿದ್ದು ಪರ್ಯಾಯ ವ್ಯವಸ್ಥೆ ಮಾಡುವಂತೆ ಡಿ ಸಿ ರವರು ಸೂಚನೆ ನೀಡಿದ್ದಾರೆ ಸರ್ಕಾರದ ವತಿಯಿಂದ ತಾತ್ಕಾಲಿಕವಾಗಿ ಎರಡು ಬಸ್ ಸೇವೆ ಕಲ್ಪಿಸಿದ್ದು ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ಊಟದ ವ್ಯವಸ್ಥೆಗಾಗಿ ಇಂದಿರಾ ಕ್ಯಾಂಟೀನ್ ಆರಂಭಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಆರ್ಟಿಒ ಅಧಿಕಾರಿ ಹೇಮಾವತಿ ಬಾಲಾಜಿ ಗಾರ್ಮೆಂಟ್ಸ್ ಮಾಲೀಕರು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆ ಟಿ ಕುಮಾರ್ ಸಿಇಒ ಮೋನೀಶ್ ಕುಮಾರ್ ವ್ಯವಸ್ಥಾಪಕರಾದ ಶ್ರೀಧರ್ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು ಸಾರಿಗೆ ಇಲಾಖೆ ಕೈಗಾರಿಕಾ ಪ್ರದೇಶಕ್ಕೆ ಭೇಟಿ ಕೊಟ್ಟು ಇಲ್ಲಿನ ನೌಕರರ ಸುರಕ್ಷತೆಯಲ್ಲಿ ಚಾಲನೆಯನ್ನು ಅವರ ಪ್ರಯಾಣವನ್ನು ನೋಡಬೇಕು ಅನ್ನೋದು ನಮ್ಮ ಜವಾಬ್ದಾರಿ ಯಾಕಂದರೆ ಆಟೋ ಗೂಡ್ಸ್ ಆಟೋಗಳಲ್ಲಿ ಪ್ರಾಣಿಗಳ ಥರ ರೀತಿಯಲ್ಲಿ ಜನಗಳನ್ನ ನೌಕರರನ್ನು ತುಂಬ್ಕೊಂಡು ಬರ್ತಾ ಇರೋದು ಅದು ನಿಷಿದ್ಧ ಆದರೆ ಪರ್ಯಾಯ ಕ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ನಾವು ಆಟೋಗಳನ್ನ ನಿಲ್ಲಿಸೋದಕ್ಕಾಗಲ್ಲ ಅದಕ್ಕೆ ಒಂದು ತಿಂಗಳ ಕಾಲ ಕಾರ್ಖಾನೆಯವರಿಗೆ ಒಂದು ಗಿಡವನ್ನು ಕೊಟ್ಟಿದ್ದೀವಿ ಅಷ್ಟರಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಸುರಕ್ಷಿತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಡಿ ಸಿ ಅವರು ಸೂಚನೆ ಕೊಟ್ಟಿದ್ದಾರೆ ಮತ್ತು ಸರ್ಕಾರದ ವತಿಯಿಂದಲೂ ಇವತ್ತು ಎರಡು ಬಸ್ಸನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಬಸ್ ಇನ್ನೆರಡು ಬಸ್ಸನ್ನು ಕೂಡ ಬಿಡೋಕೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಇದೆ ಆ ಅದರ ಸದುಪಯೋಗವನ್ನು ಪಡಿಸ್ಕೋಬೇಕು ಅನ್ನೋದು ನಮ್ಮದು ಮತ್ತು ಊಟಕ್ಕೆ ಒಂದು ಇಲ್ಲೊಂದು ಇಂದಿರಾ ಕ್ಯಾಂಟೀನನ್ನು ಆರಂಭಿಸಬೇಕು ಅಂತ ಹೇಳಿ ಮುಂದೆ ಪ್ರಸ್ತಾವನೆಯನ್ನು ಕೊಡ್ತೀವಿ ಒಟ್ಟಿನಲ್ಲಿ ನೌಕರರಲ್ಲೂ ನಾವು ಮನವಿ ಮಾಡೋದು ನೀವು ಆಟೋದಲ್ಲಿ ಓಡಾಡೋದ್ರಿಂದ ಅದು ಸುರಕ್ಷಿತ ಅಲ್ಲ ಸುರಕ್ಷಿತವಾಗಿ ಓಡಾಡೋದಕ್ಕೆ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರು ಭದ್ರಾಗಿದ್ದೇವೆ ಅವರ ಜೊತೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ ಒಂದು ತಿಂಗಳಲ್ಲಿ ಅವರು ಅವರ ಸುರಕ್ಷತೆಗೆ ವಾಹನವನ್ನು ಒದಗಿಸಬೇಕು ಅಂತ ಮನವಿ ಮಾಡಿದ್ದೀವಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ